ಮಂಗಳೂರಿನಲ್ಲಿ ಕಮಿಷನರ್ ಹಠಾವೋ ಚಳುವಳಿ ಜೋರಾಗಿದೆ. Police Commissioner ಅನುಪಮ್ ಅಗರ್ವಾಲ್ ವಿರುದ್ಧ ಆಕ್ರೋಶ ಹೆಚ್ಚಾಗಿ ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಲಾಗಿದೆ. ಕಮಿಷನರ್ ವರ್ಗಾವಣೆ ಆಗದೇ ಇದ್ರೆ ಮುಂದಿನ ತಿಂಗಳ ಜಿಲ್ಲೆಗೆ ಆಗಮಿಸುವಂತಹ ಮುಖ್ಯಮಂತ್ರಿ ಎದುರು ಕಪ್ಪು ಬಾವುಟ ಪ್ರದರ್ಶನದ ಎಚ್ಚರಿಕೆಯನ್ನು ನೀಡಿದೆ DYFI ಸಂಘಟನೆ. ಹಾಗಾದ್ರೆ ಕಮಿಷನರ್ ವಿರುದ್ಧ ಯಾಕಿಷ್ಟು ಆಕ್ರೋಶ? ಈ ಸ್ಟೋರಿ ನೋಡಿ.
ಘೋಷಣೆ, ಹಠಾವೋ ಹಠಾವೋ ಕಮಿಷನರ್ ಹಠಾವೋ ಎಂದು ಘೋಷಣೆ. ಮಂಗಳೂರು ಪೊಲೀಸ್ ಆಯುಕ್ತರ ವಿರುದ್ಧವೇ ಪ್ರತಿಭಟನೆ. ಕಮಿಷನರ್ ಅನುಪಮ್ ಅಗರ್ವಾಲ್ ನಡೆಗೆ ಭಾರೀ ಖಂಡನೆ. ಮಂಗಳೂರು ಕಮಿಷನರ್ ವರ್ಗಾವಣೆಗೆ ಪಟ್ಟು. ಅಂದಹಾಗೆ ಇತ್ತೀಚಿನ ಮಂಗಳೂರಿನ ಕೋಳೂರಿನಲ್ಲಿ ಹೆದ್ದಾರಿ ಅವ್ಯವಸ್ಥೆ ವಿರುದ್ಧ ಪ್ರತಿಭಟನೆಗೆ ಕಮಿಷನರ್ ಅನುಮತಿ ನಿರಾಕರಿಸಿದ್ರು. ಅಲ್ಲದೆ ಅನುಮತಿ ಇಲ್ಲದೆ ಪ್ರತಿಭಟಿಸಿದ್ದ ಡಿವೈಎಫ್ಐ ಮುಖಂಡ ಮುನೀರ್ ಕಾಟಿಪಳ್ಳ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿದ್ರು. ಇದರಿಂದ ರೊಚ್ಚಿಗೆದ್ದ ಕಾರ್ಯಕರ್ತರು ಕಮಿಷನರ್ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಕಮಿಷನರ್ ವರ್ಗಾವಣೆಗೆ ಆಗ್ರಹಿಸಿ ಡಿವೈಎಫ್ಐ ಕಾರ್ಯಕರ್ತರು ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆಯುವಾಗ ನೂಕಾಟ ತಳ್ಳಾಟ ನಡೆದು ಹೋಯಿತು. ಈ ವೇಳೆ ಕದ್ರಿ ಎಎಸ್ಐ ಮುತ್ತಪ್ಪ ಗಂಭೀರವಾಗಿ ಗಾಯಗೊಂಡ್ರು. ಇನ್ನು ಕಮಿಷನರ್ ಅನುಪಮ್ ಅಗರ್ವಾಲ್ ಮಂಗಳೂರಿಗೆ ಬಂದ ಬಳಿಕ ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆ ಹೆಚ್ಚಾಗಿದೆ ಅಂತೆ. ವೇಶ್ಯಾವಾಟಿಕೆ, ಮಸಾಜ್ ಪಾರ್ಲರ್, ಬೆಟ್ಟಿಂಗ್ ದಂಧೆ ಜೋರಾಗಿದೆ ಅಂತ ಡಿವೈಎಫ್ಐ ಮುಖಂಡ ಮುನೀರ್ ಕಾಟಿಪಳ್ಳ ಆರೋಪಿಸಿದ್ದಾರೆ.
ಮಂಗಳೂರಿನಲ್ಲಿ ಇವತ್ತು ಮಂಗಳೂರು ಕ್ರೈಮ್ ಸಿಟಿ ಆಗಿದೆ, ಕೊಲೆಗಳು ನಡೀತಾ ಇದೆ, ಇಲ್ಲಿ ವೇಶ್ಯಾವಾಟಿಕೆ ದಂಧೆ ಇದೆ, ಮಸಾಜ್ ಪಾರ್ಲರ್ ದಂಧೆ ಇದೆ, ಮರಳು ಅಕ್ರಮ ಮರಳುಗಾರಿಕೆ ದಂಧೆ ಇದೆ, ಮಟ್ಕ ಇದೆ, ಬೆಟ್ಟಿಂಗ್ ಇದೆ, ಸಿಂಗಲ್ ನಂಬರ್ ನಡೀತಾ ಇದೆ, ಜೂಜುಗಳು ನಡೀತಾ ಇದೆ. ಇದೆಲ್ಲಕ್ಕೂ ಕೂಡ Police Commissioner ಅನುಪಮ್ ಅಗರ್ವಾಲ್ ಅವರ ಕುಮ್ಮಕ್ಕಿದೆ. ನಾವು ಯಾವುದೇ ಪ್ರತಿಭಟನೆಗಳನ್ನ ಇಡೀ ಕಮಿಷನರ್ ವ್ಯಾಪ್ತಿಯಲ್ಲಿ ರೇಷನ್ ಕಾರ್ಡ್ ಇದ್ದಿರ್ಬೋದು, ಕುಡಿಯುವ ನೀರು ಇದ್ದಿರ್ಬೋದು, ರಸ್ತೆ ಇರ್ಬೋದು, ಬೇರೆಲ್ಲೂ ಮಾಡುವಂಗಿಲ್ಲ. ಬಂದು ನಾವು ಮಿನಿ ವಿಧಾನಸೌಧದ ಮುಂದೆ ಮಾಡಬೇಕು ಅಂತ ಹೇಳಿದ್ದಾರೆ.
ಇದಿಷ್ಟೇ ಅಲ್ಲ, ಕಮಿಷನರ್ ವರ್ಗಾವಣೆಗೆ ಡಿವೈಎಫ್ಐ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. ಒಂದು ವೇಳೆ ವರ್ಗಾವಣೆ ಆಗದೆ ಹೋದ್ರೆ ಮುಂದಿನ ತಿಂಗಳು ಮಂಗಳೂರಿಗೆ ಆಗಮಿಸುವ ಸಿಎಂಗೆ ಕಪ್ಪು ಬಾವುಟ ಪ್ರದರ್ಶಿಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅನುಪಮ್ ಅಗರ್ವಾಲ್ ಅವರು ಮಂಗಳೂರು ನಗರಕ್ಕೆ, ಮಂಗಳೂರು ನಗರದ ಜನರ ಧ್ವನಿಯನ್ನು ಅಡಗಿಸ್ತಕ್ಕಂಥ ಅಧಿಕಾರಿ ಮಂಗಳೂರು ನಗರಕ್ಕೆ ಬೇಕಾಗಿಲ್ಲ. ಅವರು ಇಲ್ಲಿಂದ ಕೂಡಲೇ ಎತ್ತಂಗಡಿ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡು ನಾವು ನಿರಂತರವಾದ ಹೋರಾಟವನ್ನ ಮಾಡ್ತೀವಿ. ಇವತ್ತು ಹೋರಾಟ ಆರಂಭ ಮಾಡಿದ್ದೇವೆ. ಮುಂದಿನ ವಾರ ಮಂಗಳೂರು ನಗರಕ್ಕೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಬರ್ಲಿಕ್ಕಿದ್ದಾರೆ. ಅವರು ಬರುವಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅವ್ರು ಬರುವಂತ ಸಂದರ್ಭದಲ್ಲಿ ಮಂಗಳೂರು ನಗರದ Police Commissioner ಅವರನ್ನ ಬದಲಾವಣೆ ಮಾಡದಿದ್ರೆ, ವರ್ಗಾವಣೆ ಮಾಡದಿದ್ರೆ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೂಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಹೋರಾಟವನ್ನ ಮಾಡ್ತೀವಿ.
DYFI ಸಂಘಟನೆ ಒತ್ತಡಕ್ಕೆ ಸರ್ಕಾರ ಮಣಿಯುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಕೊಡಗಿನಲ್ಲಿ ಕೊನೆಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಕಾಮಗಾರಿ ಆರಂಭ ಆಗಿದೆ. ಎರಡು ದಿನದಿಂದ ಕಾಮಗಾರಿ ಆರಂಭ ಆಗಿದ್ದು ಮೂರು ವರ್ಷಗಳಲ್ಲಿ ಸ್ಟೇಡಿಯಂ ತಲೆ ಎತ್ತಲಿದೆ.
ಕೊಡಗಿನಲ್ಲಿ ಇಂಟರ್ ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮೂರು ವರ್ಷದಲ್ಲಿ ತಲೆ ಎತ್ತಲಿದೆ ಅಂತಾರಾಷ್ಟ್ರೀಯ ಕ್ರೀಡಾಂಗಣ. ಕೊಡಗು ಹಾಕಿಯ ತವರು ಜಿಲ್ಲೆ, ಕ್ರೀಡೆಯಲ್ಲಿ ದೇಶಕ್ಕೆ ಅಪಾರ ಕೊಡುಗೆ ನೀಡಿದೆ. ಇಂಥ ಕೊಡಗು ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡಲು ಕರ್ನಾಟಕ ಕ್ರಿಕೆಟ್ ಸಂಸ್ಥೆ ಮುಂದಾಗಿದೆ. ಮಡಿಕೇರಿ ತಾಲೂಕಿನ ಹೊದ್ದೂರು ಗ್ರಾಮದಲ್ಲಿ ಕಳೆದ ಎರಡು ದಿನಗಳಿಂದ ಹನ್ನೊಂದು ಪಾಯಿಂಟ್ ಏಳು ಸೊನ್ನೆ ಎಕರೆ ಜಾಗದಲ್ಲಿ ಸ್ಟೇಡಿಯಂ ನಿರ್ಮಾಣದ ಕಾಮಗಾರಿ ಆರಂಭಿಸಲಾಗಿದೆ. ಹೌದು, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂಗಿಂತಲೂ ಈ ಕ್ರೀಡಾಂಗಣ ದೊಡ್ಡದಾಗಿರಲಿದೆ. ಸುಮಾರು ಐವತ್ತು ಕೋಟಿ ವೆಚ್ಚದಲ್ಲಿ ಆರಂಭವಾಗಿರುವ ಸ್ಟೇಡಿಯಂ ಕಾಮಗಾರಿ ಮೂರು ವರ್ಷದಲ್ಲಿ ಮುಗಿಯಲಿದೆ.
ಈಗ ಇನ್ನು ಕೆಲಸ ಈಗ ಆರಂಭಗೊಂಡಿದೆ. ಆದಷ್ಟು ಬೇಗ ಈಗ ನಾವು ಲೆವೆಲಿಂಗ್ನ ಮುಗಿಸ್ತೇವೆ. ಮುಗಿಸಿ ಮತ್ತೆ ನಮ್ಮ ಏನು ಕನ್ಸ್ಟ್ರಕ್ಷನ್ಸ್ ಏನಿದೆ, ಗ್ಯಾಲರಿ ಇರಲಿ ಇರ್ಬೋದು ಅಥವಾ ಕ್ಲಬ್ ಹೌಸ್ ಇರ್ಬೋದು, ಅದೆಲ್ಲ ಇನ್ನೊಂದು ಸ ಇದು ಲೆವೆಲಿಂಗ್ ಆದಮೇಲೆ ಮತ್ತೆ ಅದನ್ನು ಶುರು ಮಾಡ್ತೇವೆ. ಶಟ್ಲ್ ಇರುತ್ತೆ, ಬ್ಯಾಡ್ಮಿಂಟನ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ರೆಸ್ಟೋರೆಂಟ್ ಇರುತ್ತೆ, ಒಂದು ಸ್ವಲ್ಪ ಕೆಲವು ರೂಮ್ಸ್ ಇರ್ತದೆ. ಸೇಮ್ ನಮ್ಮ ಚಿನ್ನಸ್ವಾಮಿಯಲ್ಲಿ ಏನು ಬರ್ತದೆ ಅದೇ ಇರುತ್ತೆ.
ಈ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ತರಬೇತಿ ಕೇಂದ್ರ, badminton, squash, swimming pool, basketball ಸೇರಿದಂತೆ ಹಲವು ಸೌಲಭ್ಯಗಳು ಇರಲಿದೆ. ಸುಮಾರು ಇಪ್ಪತ್ತು ಸಾವಿರ ಜನರಿಗೆ ಆಸನದ ವ್ಯವಸ್ಥೆ ಕಲ್ಪಿಸಲಾಗುತ್ತೆ.
ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬರೋ ಚಾನ್ಸಸ್ಸು ಇರುತ್ತೆ, ರಣಜಿ ಪ್ಲೇಯರ್ಸ್ ಬರೋ ಚಾನ್ಸಸ್ ಇರುತ್ತೆ, ಎಲ್ಲ ಬಿಸ್ನೆಸ್ಸಿಗೂ ಯೂಸ್ ಆಗುತ್ತೆ. ಸೊ ಅಲ್ಲಿದ್ದು ಜಾಗ ಸಹ ಡೆವಲಪ್ಮೆಂಟ್ ಆಗುತ್ತೆ. ಸೊ ಇದು this is a very good project. ಇದು ನಮ್ಮ ಕೊಡಗಲ್ಲಾಗೋದು ನಮ್ಮ ಹೆಮ್ಮೆಯ ವಿಷಯ ಅದು. ಸೊ ನಮ್ಮ ಕೆ ಎಸ್ ಸಿ ಎ ಇದೆ ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮು. ಯಾ ಯಾ ಕೆ ಎಸ್ ಸಿ ಅವರೇ ಮಾಡ್ತಿರೋದು, ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂಗಿಂತ ದೊಡ್ಡದಾಗುತ್ತೆ ಅಂತ ಕೇಳ್ಪಟ್ಟೆ. ಸೊ ಅದು ಆದರೆ ನಮಗೆ ಸಹ ಲೈಕ್ ಅದ್ರದ್ದು ಉಪಯೋಗ ತುಂಬಾ ಇರುತ್ತೆ.
ಎಲ್ಲವೂ ಅಂದುಕೊಂಡಂತೆ ಆದರೆ ಮೂರು ವರ್ಷದಲ್ಲಿ ಕೊಡಗಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ತಲೆ ಎತ್ತಲಿದೆ. ಅನುಕಾರ್ಯಪ್ಪ ಬೆಳ್ಳೂರು, republic Kannada, ಕೊಡಗು.
ಆ ದೃಶ್ಯ ನೋಡಬೇಕು ಅಂತಂದ್ರೆ ಡಬಲ್ ಗುಂಡಿಗೆ ಬೇಕು. ಅದೇನಾದ್ರೂ ಟಚ್ ಆದ್ರೆ ಜೀವ ಕಲ್ಲಾಸ್. ಅಧಿಕಾರಿಗಳೇ, ತಾಕತ್ತಿದ್ರೆ ಸ್ಪಾಟ್ಗೆ ಬನ್ನಿ. ವೀಕ್ಷಿಸಿ ಸೂಪರ್ ತ್ರೀ ಹನ್ನೊಂದು ಐವತ್ತೇಳಕ್ಕೆ.
ಇದು ಮಧ್ಯ ಕರ್ನಾಟಕ ಭಾಗದ ರೈತರ ಜೀವನಾಡಿ. ಬೆಟ್ಟ ಗುಡ್ಡಗಳ ನಡುವೆ ಮೈದುಂಬಿ ಹರಿಯುತ್ತಿರುವಂತಹ ಜಲಾಶಯ. ಈ ಜಲಾಶಯವನ್ನ ಅಭಿವೃದ್ಧಿಪಡಿಸಿ ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡುವಂತೆ ಕೂಗು ಕೇಳಿ ಬರ್ತಾ ಇದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಮಧ್ಯ ಕರ್ನಾಟಕದ ಜೀವನಾಡಿ ಭದ್ರಾ ಡ್ಯಾಂ. ಡ್ಯಾಂ ಅಭಿವೃದ್ಧಿಗೆ ಮುಂದಾಗುತ್ತಾ ಸರ್ಕಾರ. ಪ್ರವಾಸಿ ತಾಣವಾಗಿಸಲು ರೈತರ ಕೂಗು. ಮಲೆನಾಡು ಶಿವಮೊಗ್ಗ ಜಿಲ್ಲೆ ಪ್ರವಾಸಿಗರ ನೆಚ್ಚಿನ ತಾಣಗಳಲ್ಲಿ ಒಂದಾಗಿದೆ. ಅದರಲ್ಲೂ ವಿಶ್ವವಿಖ್ಯಾತ ಜೋಗ ಜಲಪಾತ, ರಾಷ್ಟ್ರಕವಿ ಕುವೆಂಪು ಅವರ ಕುಪ್ಪಳ್ಳಿ ಸೇರಿದಂತೆ ಅನೇಕ ಪ್ರಸಿದ್ಧ ಪ್ರವಾಸಿ ತಾಣಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಹೌದು, ಇದೀಗ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಬಿಆರ್ಪಿ ಬಳಿ ಇರುವ ಭದ್ರಾ ಜಲಾಶಯವನ್ನ ಅಭಿವೃದ್ಧಿಪಡಿಸಿ ಮೈಸೂರಿನ ಕೆಆರ್ಎಸ್ ಮಾದರಿಯ ಬೃಂದಾವನ ನಿರ್ಮಿಸಿ ಎಂದು ರೈತ ನಾಯಕರು ಒತ್ತಾಯಿಸುತ್ತಿದ್ದಾರೆ.
ಕಾವೇರಿ ನೀ ಯಾವ ರೀತಿ ಇದೆಯೋ ಅದೇ ರೀತಿ ಬೃಂದಾವನ ಇಲ್ಲಿ ಮಾಡಬೇಕು ಅಂತೇಳಿ ಹಿಂದಿನ ಸರ್ಕಾರಕ್ಕೆ ಒಂದು ಯೋಜನೆಯನ್ನು ತಯಾರು ಮಾಡಿ ನಮ್ಮ ಇಲಾಖೆಯಿಂದ ಕಳಿಸಿದ್ದು ಆಗಿದೆ. ನಾವು ಮತ್ತೆ ಒತ್ತಾಯ ಮಾಡ್ತೀವಿ, ಈ ಜಲಾಶಯದ ಸೌಂದರ್ಯವನ್ನು, ಮಲೆನಾಡಿನ ಸೌಂದರ್ಯವನ್ನು ವೃದ್ಧಿ ಮಾಡಲಿಕ್ಕೆ, ಪ್ರವಾಸೋದ್ಯಮವನ್ನು ವೃದ್ಧಿ ಮಾಡಲಿಕ್ಕೆ ಭದ್ರಾ ಜಲಾಶಯದ ವ್ಯಾಪ್ತಿಯ ಬಫರ್ ಝೋನ್ ಜಾಗವನ್ನು ಬಳಸ್ಕೊಂಡ್ರೆ ಅತ್ಯಂತ ದೊಡ್ಡ ಹೆಸರು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಭಾರತ ಸರ್ಕಾರಕ್ಕೆ ಬರ್ತದೆ.
ಈ ಬೇಡಿಕೆ ಇಂದು ನಿನ್ನೆಯದಲ್ಲ, ಅನೇಕ ವರ್ಷಗಳಿಂದ ಕೇಳಿ ಬರ್ತಿದೆ. ಈ ಹಿಂದಿನ ಸರ್ಕಾರಗಳು ಕೂಡ ಪ್ರವಾಸೋದ್ಯಮ ತಾಣವಾಗಿಸಲು ವಾಗ್ದಾನ ನೀಡಿದ್ವು, ಆದರೆ ಈವರೆಗೂ ಆಗಿಲ್ಲ. ಭದ್ರಾ ಜಲಾಶಯ ಸುತ್ತಮುತ್ತಲಿನ ಸೌಂದರ್ಯ ಕಣ್ಣು ಕುಕ್ಕುವಂತಿದೆ. ಜಲಾಶಯದ ಮುಂಭಾಗದಲ್ಲಿ ನೂರಾರು ಎಕರೆ ಬಫರ್ ಝೋನ್ ಪ್ರದೇಶವಿದೆ. ಹೀಗಾಗಿ ಪ್ರವಾಸಿ ತಾಣವಾಗಿಸಲು ಸೂಕ್ತ ಸ್ಥಳ ಎಂದು ಸ್ಥಳೀಯರು ಹೇಳ್ತಿದ್ದಾರೆ.
ಈ ಭಾಗವನ್ನು ಸುಂದರ ಒಂದು ಉದ್ಯಾನ ತಾಣವನ್ನಾಗಿ ಮಾಡಿ ಒಂದು ಭದ್ರಾ ಜಲಾಶಯ ಸುತ್ತಲೂ ಇರ್ತಕ್ಕಂಥ ಎಲ್ಲ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸಿ ಇದೊಂದನ್ನು ಟೂರಿಸ್ಟ್ ಸ್ಪಾಟ್ನಾಗಿ ಮಾಡಿ ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಿದರೆ ಇದು ವಿಶ್ವದಲ್ಲೇ ಎಲ್ಲ ಕಡೆಯೂ ಗಮನ ಸೆಳೆಯುವಂಥ ಒಂದು ತಾಣ ಆಗುತ್ತೆ ಅನ್ನೋ ನಮ್ಮ ಎಲ್ಲ ರೈತ ಬಾಂಧವರ ಅನಿಸಿಕೆ. ಹಾಗೂ ಅಪಾಯವನ್ನು ತಪ್ಪಿಸಿ ಭದ್ರತೆಯನ್ನು ಭದ್ರತೆಯನ್ನು ಹೆಚ್ಚಿಸುವಂಥ ಕೆಲಸ ಮಾಡಬೇಕು ಅಂತಂದು ಹೇಳಿ.
ಮುಂದಿನ ದಿನಗಳಲ್ಲಿ ಭದ್ರಾ ಜಲಾಶಯವನ್ನ ಪ್ರವಾಸಿ ತಾಣವಾಗಿಸಲು ಸರ್ಕಾರ